ನಮಸ್ತೆ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಬೆಳಗ್ಗೆನೆ gardening ವ್ಲಾಗ್ ಮಾಡ್ತಾ ಇದ್ದೀನಿ. ಒಂದಷ್ಟು ಹೊಸದು ಐಟಮ್ಸ್ಗಳನ್ನ ತರಿಸಿದ್ದೆ gardening ಕೆಲಸ ಮಾಡೋದಕ್ಕೆ, ತೋಟದೆಲ್ಲ ಮಣ್ಣು ಕೀಳೋದಕ್ಕಾಗಿರ್ಬೋದು, ಗಿಡ ನೆಡೋದಕ್ಕೆಲ್ಲ. ಮೀಶೋನ ತರಿಸಿದ್ದು ತುಂಬ ಕಮ್ಮಿ ಬೆಲೆಗೆ ಸಿಕ್ತು. ನಂಗಂತೂ ತುಂಬ ಇಷ್ಟ ಆಯಿತು. ಕಮ್ಮಿ ಇದೆ ದುಡ್ಡು, ಪ್ರಾಡಕ್ಟ್ ಹೆಂಗಿದೆಯೋ ಅಂದ್ಕೊಂಡಿದ್ದೆ, ಬಟ್ ದುಡ್ಡಿಗಿಂತ ಒಳ್ಳೆ ಕ್ವಾಲಿಟಿ, ನಾನು ಕೊಟ್ಟಿರೋ ದುಡ್ಡಿಗಿಂತ ತುಂಬ ಜಾಸ್ತಿ ಕ್ವಾಲಿಟಿ ಇರುವಂಥ ವಸ್ತು ಸಿಕ್ಕಿದೆ ನನಗೆ. ತುಂಬ ಯೂಸ್ಫುಲ್ಲು ಮತ್ತು ಎಷ್ಟು ಹೆವಿ ಇದೆ ಗೊತ್ತಾ. ಈ ಮಣ್ಣಿನ ಕೆಲಸ ಎಲ್ಲ ಮಾಡುವಾಗ ಸ್ವಲ್ಪ ತೂಕದ್ದು ಗಟ್ಟಿ ಇರೋದಿದ್ರೆ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ಇದೆ, ತುಂಬ ಚೆನ್ನಾಗಿದೆ, ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ನನಗೆ ಯೂಸ್ ಮಾಡಿ ನೋಡಿ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಮಣ್ಣು ಒಂದೊಂದ್ಸಲ ಗಟ್ಟಿ ಇರುತ್ತೆ, ಕೆದಕಬೇಕಾಗಿರುತ್ತೆ, ಮತ್ತು ಹೋಲೆಲ್ಲ ಮಾಡಬೇಕಾಗಿರುತ್ತೆ ಗಿಡ ನೆಡ್ಬೇಕಾದ್ರೆ. ಸೊ ತುಂಬ ಗಟ್ಟಿ ಇರೋ ಈ ಥರ ಮೆಟೀರಿಯಲ್ಸ್ಗಳು ಸಿಕ್ಕಿದಾಗ ಕೆಲಸ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ನನಗೆ ಇವಾಗ ಒಂದೊಂದು ಗಿಡದಲ್ಲಿ ಎರಡೆರಡು ಈ ಥರ ಬಂದಿದೆ. ಸೊ ಅದಕ್ಕೆ ಎರಡೆರಡು ಪಾರ್ಟ್ ಮಾಡೋಣ. ಮತ್ತು ಸ್ವಲ್ಪ ಗಿಡಗಳೆಲ್ಲ ದೊಡ್ಡದಾಗ್ಬಿಟ್ಟಿದೆ, ಸೊ ಅದೆಲ್ಲ ಟ್ರಿಮ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾನೆ. ಇದು ಎರಡು ಗಿಡ ಇತ್ತು, ಈಗ ಆಲ್ರೆಡಿ ಎರಡು ಸಪ್ ಸಪ್ರೇಟ್ ಮಾಡಿದ್ದೀನಿ, ಒಂದೇ ಪಾಟಲ್ಲಿ ಎರಡು ಇತ್ತು. ಇವಾಗ ಸ್ವಲ್ಪ ಜೇಡ್ ಪ್ಲ್ಯಾಂಟ್ ಇದೆಯಲ್ವ, ಅದೆಲ್ಲ ಬೆಳೆದ್ಬಿಟ್ಟಿದೆ. ಅದಕ್ಕೆ ಚಿಕ್ಕಕ್ಕೆ ಮಾಡಿ ಬೇರೆ ದೊಡ್ಡ ಪಾಟ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸುತ್ತ ಬೆಳೆದಿರೋದೆಲ್ಲ ಕಟ್ ಮಾಡಿ ನೀಟಾಗಿ ಟ್ರಿಮ್ ಮಾಡೋಣ ಅಂತ ನೋಡೋಣ. ಕಡ್ಡಿ ಹಾಕಿ ನೋಡೋಣ, ಏನಾದರೂ ಅದು ಚೆನ್ನಾಗಿ ಚಿಗುರಿದ್ರೆ ಬೇರೆ ಪಾಟ್ಗೆ ಹಾಕಿದ್ರೆ ಆಯಿತು ಅಂದ್ಬಿಟ್ಟು ಆ ಕಡ್ಡಿ ಕೂಡ ಸೇವ್ ಮಾಡಿ ಅದನ್ನ ಹಾಗೆ ನೆಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಏನು ಗೊತ್ತಿಲ್ಲ, ನೋಡಿಲ್ಲ ನಾನು, ಒಂದ್ಸಲ ಟ್ರೈ ಮಾಡಿ ನೋಡೋಣ. ಒಂದ್ಸಲಿ ಹಾಕಿದ್ದೆ, ನೀರಲ್ಲಿ ಹಾಕಿಟ್ಟಿದ್ದೆ, ಬಟ್ ಅದು ನಂಗೇನು ಕರೆಕ್ಟಾಗಿ ಬರಲಿಲ್ಲ. ಇವಾಗ ಚೆನ್ನಾಗಿ ಬರ್ತಾ ಇದೆ. ನನಗೆ ಜೇಡ್ ಪ್ಲಾಂಟ್ ತುಂಬ ಇಷ್ಟ ಆಯಿತು. ಎರಡು ತಂದಿದ್ವಿ, ತಂದಾಗ ಒಂದು ಬಾಡೋಗ್ಬಿಡ್ತು. ನಾವು ಮನೆ ಒಳಗಡೆ ಇಟ್ಕೊಂಡಿದ್ವಿ, ಎಲ್ಲ ಎಲೆ ಎಲ್ಲ ಉದ್ರೋಗಿ ಗಿಡನೇ ಸತ್ತೋಗ್ಬಿಡ್ತು. ಇದು ಇನ್ನೊಂದು ಹಾಗೆ ಅದನ್ನ ಸತ್ತೋಗಿದ ತಕ್ಷಣ ಇದು ಈಚೆ ಇಟ್ಕೊಂಡಿದ್ವಿ, ಇದು ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಅದಕ್ಕೆ ಕಟ್ ಮಾಡಿ ಎಲ್ಲ ತೆಗಿತಾ ಇದ್ದೀನಿ. ಅಲೋವೆರಾನು ಅಷ್ಟೇ ಒಂದು ಹಾಕಿದ್ದೆ, ಅದರಲ್ಲಿ ಎರಡು ಮೂರು ಚಿಕ್ಕ ಚಿಕ್ಕದು ಪುಟ್ ಪುಟ್ಟು ಮರಿಗಳೆಲ್ಲ ಬಂದಿತ್ತು. ಅದನ್ನು ಕೂಡ ಸಪ್ ಸಪ್ರೇಟಾಗಿ ಮಾಡಿ ಇಟ್ಕೊತಾ ಇದ್ದೀನಿ. ನನಗೆ ಅಡುಗೆ ಮನೆಯಲ್ಲಿ ಮತ್ತು ರೂಮಲ್ಲಿ ಈ ಥರ ಎಲ್ಲ ಇಡೋದಕ್ಕೆ ಇಷ್ಟ ಗಿಡಗಳನ್ನ. ನಂಗೆ ಎಲ್ಲಿ ನೋಡಿದ್ರು ರಿಯಲ್ ಪ್ಲ್ಯಾಂಟ್ಸ್ಗಳು, ಹಸ್ರ ಹಸಿರು ಗಿಡಗಳನ್ನ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ ಮನೆ ಒಳಗಡೆ. ಸೊ ಅದಕ್ಕೋಸ್ಕರ ಚಿಕ್ಕ ಚಿಕ್ಕದೆಲ್ಲ ಸಪ್ರೇಟ್ ಮಾಡಿ ಹಾಕೊತಾ ಇದ್ದೀನಿ. ಮತ್ತು ಸೇವಂತಿಗೆ ಗಿಡನೂ ಅಷ್ಟೇ ಬೆಳೆದ್ಬಿಟ್ಟಿತ್ತಲ್ವಾ, ಅದನ್ನೆಲ್ಲ ಕಟ್ ಮಾಡಿ ನೆಟ್ಟಿದ್ದೆ. ಮತ್ತು ಮಣ್ಣೆಲ್ಲ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿದೆ. ಈ ಥರ ಕೆತ್ಕೋದಿಕ್ಕೆಲ್ಲ ತುಂಬ ಚೆನ್ನಾಗಿದೆ. gardening ಕೆಲಸ ಮಾಡೋದಕ್ಕಂತೂ ಈ ವಸ್ತು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟೇ ಗಟ್ಟಿ ಇದ್ರೂ ನೀಟಾಗಿ ಆರಾಮಾಗಿ ಕೆತ್ತಕ್ಬೋದು. ಎಲ್ಲ ಕಡೆ ನೋಡಿ ಸ್ವಲ್ಪ ಬಾಡೋಗ್ಬಿಟ್ಟಿದೆ, ಅದೆಲ್ಲ ಗಿಡ ಎಲ್ಲ ಎಲೆ ಎಲ್ಲ ತೆಗ್ದಾಕಿ ದೊಡ್ಡದಾಗ್ಬಿಟ್ಟಿದೆ ಅಲ್ವಾ. ಹೂವು ಬಿಟ್ಟು ಆದಮೇಲೆ ಸೇವಂತಿಗೆ ಗಿಡ ಮತ್ತೆ ಬಿಡೋದಿಲ್ಲ, ಅದನ್ನ ನೀಟಾಗಿ ಕಟ್ ಮಾಡಿ ಮತ್ತೆ ರೀಪ್ಲಾಂಟ್ ಮಾಡಿದ್ರೆ ಹೊಸದಾಗಿ ಗಿಡ ಬಂದು ಮತ್ತೆ ಹೊಸ ಹೂ ಚಿಗುರುತ್ತೆ. ಅದನ್ನೇ ಬಿಟ್ಟರೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನ ನೀಟಾಗಿ ಕಟ್ ಮಾಡಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕಕ್ಕೆ ಪೀಸ್ ಮಾಡಿಕೊಂಡು ಮತ್ತೆ ಬೇರೆ ಕಡೆ ನೆಡ್ತಾ ಇದ್ದೀನಿ. ಆ ಬೇರಲ್ಲೂ ಕೂಡ ಚಿಗುರುತ್ತೆ, ಅದನ್ನು ಹಾಗೆ ಬಿಟ್ಟು ಮಣ್ಣನ್ನು ನೀಟ್ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಗೊಬ್ಬರ ಎಲ್ಲ ಹಾಕೋಣ ಅಂತ ಗೊಬ್ಬರ ಕೂಡ ತರಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಹಾಕಬೇಕು. ನೋಡಿ, ಇದೆಲ್ಲ ಬೇರಲ್ಲಿ ಚಿಗುರಿ ಅಂತ ಚಿಗುರಿರುವಂಥದ್ದು. ಸೊ ಇದನ್ನು ಹೀಗೆ ಬಿಡ್ತಾ ಇದ್ದೀನಿ. ಕಡ್ಡಿನ ಮಾತ್ರ ತೆಗೆದು ಸ್ವಲ್ಪ ಸಪ್ರೇಟ್ ಎಲೆ ಎಲ್ಲ ಕಿತ್ತಾಕ್ಬಿಟ್ಟು ಒಂದಷ್ಟು ಕಡ್ಡಿನ ನೆಟ್ಕೊಬೇಕು. ಆವಾಗ ಅದೇ ಮತ್ತೆ ಚಿಗುರುತ್ತೆ.
ತುಂಬ ದಿನ ಆಗಿಬಿಟ್ಟಿತ್ತು ಗೊಬ್ಬರ ಹಾಕಿ ಗಿಡಕ್ಕೆಲ್ಲ ಹೂವು ಎಲ್ಲ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ಅರ್ಧ ಮೂಟೆ ಗೊಬ್ಬರ ತರಿಸಿದ್ದೀನಿ. ನಾವು ಊರಲ್ಲಿರೋದ್ರಿಂದ ಗೊಬ್ಬರಕ್ಕೇನು ಕಮ್ಮಿ ಇಲ್ಲ, ಯಾರಾದ್ರು ಫ್ರೆಂಡ್ಸ್ಗೆ ಅಥವಾ ರಿಲೇಟಿವ್ಸ್ಗೆ ಹೇಳಿದ್ರೆ ತಂದು ಕೊಡ್ತಾರೆ. ಅದಕ್ಕೆ ಇವಾಗ ಎಲ್ಲ ಗಿಡಕ್ಕೂ ಸ್ವಲ್ಪ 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 ಹಾಕ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಗಿಡ ಹೊಸ್ದಾಗಿ ರೀಪ್ಲಾಂಟ್ ಮಾಡಿದ್ದೀವಿ, ನೋಡಬೇಕು ಹೇಗೆ ಬರುತ್ತೆ ಅಂತ. ಮತ್ತು ಈ ಗಿಡ ಒಂದು ಶಿವಪಾರ್ವತಿ ಗಿಡ ಅಂತ ಹೇಳ್ತಾರಂತೆ. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಅದು ನೆಡು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ತೊಗೊಂಬಂದು ಹಾಕಿದ್ದೀನಿ. ನಿಮಗೆ ಆ ಗಿಡದ ಬಗ್ಗೆ ಏನಾದರೂ ಗೊತ್ತಾ? ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು ಅದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಫಸ್ಟ್ ಟೈಮ್ ತಂದು ನೆಟ್ಟಿದ್ದೀನಿ. ನಮ್ಮ ಮನೆ ಹತ್ರ ಎಲ್ಲರೂ ಹಾಕಿದ್ದಾರೆ, ಅಮ್ಮನ ಮನೆ ಹತ್ರ ನನಗೂ ತಂದು ಕೊಟ್ಟಿದ್ರು. ನೋಡೋಣ ಹೇಗೆ ಬರುತ್ತೆ ಅಂತ. ಎಲ್ಲ ಫುಲ್ ಹೊಸ್ದಾಗಿ ಪ್ಲ್ಯಾಂಟಿಂಗ್ ಆಗ್ತಾಯಿದೆ ಅಂತ ಹೇಳ್ಬೋದು. ಇವಾಗ ಇಲ್ಲಿ ನಾನು ಸೇವಂತಿಗೆ ಗಿಡನ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕಡ್ಡಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ತುದಿ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಮನ್ ದಪ್ಪಕ್ಕಿರೋ ಕಡ್ಡಿಗಳನ್ನ ಮತ್ತೆ ಮಣ್ಣಿಗೆ ಹಾಕಿದ್ರೆ ಅದು ಮತ್ತೆ ಚಿಗುರುತ್ತೆ, ಹೊಸ ಗಿಡ ಬರುತ್ತೆ, ಮತ್ತು ಅದರಲ್ಲಿ ಹೂ ಬಿಡುತ್ತೆ. ಸೊ ಆ ರೀತಿ ರೀಪ್ಲಾಂಟ್ ಮಾಡ್ಕೊತಾ ಇರಬೇಕು ಯಾವಾಗಲೂ ಸೇವಂತಿಗೆ ಗಿಡನ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಯೆಲ್ಲೋ ಕಲರು ಮತ್ತು ಪರ್ಪಲ್, ವೈಟು ಮೂರು ಕಲರ್ ಇದೆ. ಇಲ್ಲಿ ಇವಾಗ ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ಗಿಡ ನೆಡೋದಕ್ಕೆ. ಅವಳಿಗೂ ತುಂಬ ಇಷ್ಟ, ಅಮ್ಮ ನಾನು ನೆಡ್ತೀನಿ ಅಂತ. ಮಕ್ಕಳಿಗೆ ಗಿಡ ನೆಡೋದು ಇಷ್ಟ ಅನ್ನೋದಕ್ಕಿಂತ ಮಣ್ಣಲ್ವಾ, ಅದಕ್ಕೆ ಇಷ್ಟ ಆಗುತ್ತೆ. ನಾನು ಮಾಡ್ತೀನಿ ಅಮ್ಮ, ನೀನು ಮಾಡ್ತಾ ಇದ್ದಲ್ಲ, ಮಣ್ಣು ತಂದು ಕೊಡ್ತೀನಿ, ಗೊಬ್ಬರ ತಂದು ಕೊಡ್ತೀನಿ, ಗಿಡ ನೆಡ್ತೀನಿ ಅಂತ ಇದ್ಲು. ಸೊ ಅದಕ್ಕೆ ಅವಳಿಗೂ ಹೇಳ್ಕೊಡ್ತಾ ಇದ್ದೀನಿ. ಇದೆಲ್ಲ ಮಕ್ಕಳು ಚಿಕ್ಕವನಿಂದನೇ ಕಲ್ತ್ಕೊಬೇಕು, ಇಷ್ಟ ಆಗುತ್ತೆ. ನನ್ನ ಚಿಕ್ಕ ಮಗಳು ದೊಡ್ಡ ಮಗಳು ಇಬ್ಬರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ದೊಡ್ಡೋಳು ಹೆಲ್ಪ್ ಮಾಡುವಾಗ ಚಿಕ್ಕವಳು ಸುಮ್ಮನೆ ಇರ್ತಾಳೆ. ಸೊ ಅದಕ್ಕೋಸ್ಕರ ಇಬ್ಬರು ಕೈಲೂ ಸ್ವಲ್ಪ ಸ್ವಲ್ಪ ಬೇಜಾರಾಗಬಾರ್ದು, ಮತ್ತು ಸುಮ್ಮನೆ ಹಠ ಮಾಡ್ತಾರೆ ಬೇಡ ಅಂದರೆ ಅಂತ ಹೇಳ್ಬಿಟ್ಟು ಸಣ್ಣ ಪುಟ್ಟ ಮಾಡಿಸ್ಬಿಟ್ಟು ಸ್ಟಾಪ್ ಮಾಡಿಸ್ದೆ. ಆಮೇಲೆ ಅವ್ರ ಪಾಡಿಗೆ ಅವ್ರು ಆಟ ಆಡೋಕೆ ಹೋದರು. ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಅದ್ರ ಜೊತೆಗೆ ಮಧ್ಯದಲ್ಲಿ ಮಳೆ ನನಗೆ ಅರ್ಧ ಆಗ್ಬಿಡ್ತು ಗಿಡದ ಕೆಲಸ, ಬೇಗ ಮುಗಿಲೇ ಇಲ್ಲ. ತುಂಬ ಜೋರಾಗೆ ಬಂತು ಅಂತ ಹೇಳ್ಬೋದು. ಕೂತ್ಕೊಳ್ಳೋಕ್ಕಾಗಲಿಲ್ಲ ನಮಗೆ ಕೆಲಸ ಮಾಡಿಕೊಂಡು. ಸ್ವಲ್ಪ ಆ ಕಡೆ ಎಲ್ಲ ಓಪನ್ ಆಗಿರೋದ್ರಿಂದ ಮಳೆ ಎಲ್ಲ ಜಾಸ್ತಿ ಹೆಚ್ಚೋದಕ್ಕೆ ಶುರು ಆಯಿತು. ಅಷ್ಟರಲ್ಲಿ ಎಷ್ಟಾಯಿತೋ ಅಷ್ಟಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ನೀರೆಲ್ಲ ಹಾಕಿ ಸೈಡಲ್ಲಿ ಇಟ್ಟಿದ್ದೀನಿ. ಇಷ್ಟ ಇಷ್ಟು ಗಿಡ ಹಾಕಿದ್ದೀನಿ ಇವಾಗ ಸದ್ಯಕ್ಕೆ. ಸ್ವಲ್ಪ ಮಳೆ ನಿಂತ ಮೇಲೆ ನಮ್ಮದು ಗಾರ್ಡನಿಂಗಲ್ಲಿ ಇರುವಂಥ ಗಿಡಗಳನ್ನ ಸ್ವಲ್ಪ ನೀಟಾಗಿ ಕಟ್ ಮಾಡಬೇಕು. ಅದು ತುಂಬ ದೊಡ್ಡ ದೊಡ್ಡ ಗಿಡಗಳಾಗ್ಬಿಟ್ಟಿದೆ. ಸೊ ಅದಕ್ಕೆಲ್ಲ ಅದನ್ನ ಅದಕ್ಕೋಸ್ಕರ ಅದನ್ನೆಲ್ಲ ಕಟ್ ಮಾಡಬೇಕು. ಅದನ್ನೆಲ್ಲ ಕಟ್ ಮಾಡಿ ಗೊಬ್ಬರ ಹಾಕಬೇಕು. ಅದಕ್ಕೂ ಅಲ್ಲಿ ಹಾಕೋಕ್ಕಾಗಿಲ್ಲ, ಅದಕ್ಕೆ ಇಂಡೋರ್ ಪ್ಲ್ಯಾಂಟ್ಗಳನ್ನ ನೋಡ್ತಾ ಇದ್ದೀವಿ. ಇದು ನಾನು ಬೆಳೆಸಿರೋಂಥ ನನಗೆ ಫೇವ್ರೇಟ್ ಗಿಡ ಅಂತ ಹೇಳ್ಬೋದು. ಇದು ಒಂದು ಸ್ಮೈಲಿದು ಪಾಟ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸೊ ಅದಕ್ಕೋಸ್ಕರನೇ ಅಂತಲೇ ಈ ಗಿಡನ ಬೆಳೆಸಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಕೂದಲು ಥರ ಕಾಣ್ತಾ ಇದೆ ಆ ಪಾಟ್ಗೆ. ಒಂದೇ ಪಾಟಲ್ಲಿ ಎರಡು ಮೂರು ಗಿಡ ಆಗಿತ್ತಲ್ವ, ಸೊ ಎಲ್ಲನೂ ಸಬ್ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಚಿಕ್ಕದ್ರಲ್ಲಿ ಚಿಕ್ಕ ಚಿಕ್ಕದೆಲ್ಲ ಹಾಕಿದ್ದೀನಿ, ಅಡುಗೆ ಮನೇಲಿ ಅಥವಾ ರೂಮಲ್ಲಿ ಇಡ್ಬೋದು ಅಂತ, ದೊಡ್ಡದೆಲ್ಲ ಈಚೆ ಕಡೆ ಇಟ್ಕೊಬೋದು ಅಂತ. ಜೇಡ್ ಪ್ಲ್ಯಾಂಟು ಕೂಡ ಎಲ್ಲ ನೀಟಾಗಿ ಕಟ್ ಮಾಡಿ ಪ್ರೋನಿಂಗ್ ಮಾಡಿದ್ದೀನಿ. ಸೊ ಇದು ಇಲ್ಲಿ ಇಟ್ಟಿದ್ದೀನಿ. ನನಗೆ ಗೊತ್ತಿಲ್ಲ ಎದಕ್ಕೆ ಯಾವುದಕ್ಕೆ ಜಾಸ್ತಿ ಬೆಳಕು ಅಂತ. ಇದು ಸ್ನೇಕ್ ಪ್ಲ್ಯಾಂಟು ಎಲ್ಲ ಈಚೆ ಇಟ್ಬಿಟ್ಟಿದೆ, ಸ್ವಲ್ಪ ಕೊಳ್ತೋಗ್ಬಿಡ್ತಾ ಇತ್ತು ಅಂತ ನನಗೆ ಹೇಗೆ ಆರೈಕೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಇವಾಗ ಸ್ವಲ್ಪ ನೀಟಾಗಿ ಗೊತ್ತಾಗ್ತದೆ. ನಾನು ಏನು ಮಾಡ್ತಾಯಿದ್ದೆ, ಅರ್ಧ ಅರ್ಧ ಚೊಂಬು ನೀರು ಹಾಕ್ಬಿಡ್ತಾ ಇದ್ದೆ.
ಆದರೆ ಇಂಡೋರ್ ಪ್ಲ್ಯಾಂಟ್ಗೆ ಒಂದು ಲೋಟ ಕಾಫಿ ಕುಡಿತೀವಲ್ಲ, ಆ ಲೋಟದಲ್ಲಿ ಒಂದು ವಾರಕ್ಕೊಂದ್ಸಲ ನೀರು ಹಾಕಿದ್ರೆ ಸಾಕಂತೆ. ಯಾಕಂದರೆ ಕೆಳಗಡೆ ತಳದಲ್ಲಿ ನೀರಿರುತ್ತೆ. ಸೊ ಅದಕ್ಕೋಸ್ಕರ ಅದೇ ರೀತಿ ಮಾಡೋಣ, ಈ ಸಲ ಮೇಂಟೈನ್ ಮಾಡೋಣ ಅಂತ ಈಚೆ ಕಡೆ ಇಟ್ಟಿದ್ದ ಗಿಡ ಎಲ್ಲ ನೀಟಾಗಿ ಇವತ್ತು ಸ್ವಲ್ಪ ನೀರೆಲ್ಲ ಹಾಕಿ ಇವತ್ತು ಅಲ್ಲೇ ಇಟ್ಟಿರ್ತೀನಿ, ನಾಳೆ ಎತ್ಕೊತೀನಿ. ಇವಾಗ ಬೇರೆ ಕೆಲಸ ಎಲ್ಲ ಮುಗೀತು. ಸೊ ನೋಡಿ, ನೀರು ಹಾಕಿ ತೊಳೆದು ಮಣ್ಣೆಲ್ಲ ಯೂಸ್ ಮಾಡಿದ್ದೀನಿ, ಆದರೂ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಮೀಶೋದಲ್ಲಿ ತಗೊಂಡಿದ್ದು, ನೀವು ಕೂಡ ಚೆಕ್ ಮಾಡಿ, ತುಂಬ ಚೆನ್ನಾಗಿದೆ. ಬೆಲೆಗಿಂತ ಜಾಸ್ತಿ ವಸ್ತು ಕ್ವಾಲಿಟಿಯಾಗಿದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇನ್ನೂ ಒಂದಷ್ಟು ಪಾರ್ಟ್ಗಳೆಲ್ಲ ಇದೆ, ಬೇರೆ ಬೇರೆ ರೀತಿ ಗಿಡಗಳನ್ನ ತಂದು ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಜೇಡ್ ಪ್ಲ್ಯಾಂಟು ಗಿಡ ಎಲ್ಲ ಕಟ್ ಮಾಡಿದ್ನಲ್ವ, ಅದು ಕೂಡ ಮಣ್ಣು ಹಾಕಿ ಒಂದು ಗಿಡದಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಡ್ರೈ ಆಗಿಬಿಡ್ತಾ ಇದೆ. ಸ್ವಲ್ಪ ದಿನ ಆದಮೇಲೆ ಅದನ್ನು ಕಟ್ ಮಾಡಿಬಿಟ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಮೇಲ್ಗಡೆ ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದೊಂದು ಗಿಡ ಹಾಕಿದ್ದೀನಿ ರೋಸ್ದು. ಈ ಗಿಡದಲ್ಲಿ ಏನು ವಿಶೇಷತೆ ಅಂದರೆ ಒಂದು ಹೂ ಥರ ಇನ್ನೊಂದು ಹೂ ಇರೋದಿಲ್ಲ, pink red, pink red mix ಆ ಥರ ಎಲ್ಲ ಬಿಡ್ತಾ ಇರುತ್ತೆ.
ಮೊದಲೊಂದು ಇದೇ ಗಿಡನ ತಂದು ಹಾಕಿದ್ದೆ, ಬಟ್ ಅದು ಒಂದೇ ಒಂದು ಹೂ ಬಿಟ್ಟು ಬಾಡೋಗ್ಬಿಡ್ತು. ಇವಾಗ ತುಂಬ ಹುಡುಕಿ ನಮ್ಮ ಅತ್ತೆ ಮನೆಯಿಂದ ತೊಗೊಬಂದು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಎಷ್ಟೊಂದು ಹೂ ಬಿಟ್ಟು ತುಂಬ ದೊಡ್ಡ ಗಿಡ ಹಾಕ್ಬಿಟ್ಟಿದೆ, ಅದು ಒಣಗ್ದಂಗೆ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಇವತ್ತು ಗೊಬ್ಬರ ಹಾಕಿ ಮಾಡೋಣ ಅಂತ, ಎಲ್ಲ ನೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಳೆ ಬರ್ತಿರೋದ್ರಿಂದ ಹಾಕ್ತಾಯಿಲ್ಲ. ಇಂಡೋರ್ ಪ್ಲಾಂಟ್ ಮಾತ್ರ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಪಾಟಲ್ಲಿರುವಂಥ ಗಿಡಗಳನ್ನ ರೆಡಿ ಮಾಡಿದ್ದೀನಿ. ಮತ್ತು ಇದು ಬ್ರಹ್ಮಕಮಲ ಗಿಡ ತುಂಬ ದಿನ ಆಗಿತ್ತು ತರಿಸಿ, ಒಂದು ಬಾಟ್ಲಲ್ಲಿ ನೀರು ಹಾಕಿ ಹಾಗೆ ಇಟ್ಟಿದ್ದೆ, ಬೇರೆಲ್ಲ ಬಂದಿತ್ತು ಚೆನ್ನಾಗಿ. ಇವತ್ತು ನೆಲಕ್ಕೊಂದು ಮತ್ತು ಪಾಟಲ್ಲಿ ಒಂದು ಹಾಕಿಟ್ಟಿದ್ದೀನಿ. ಮತ್ತು ಇದು ಮನಿ ಪ್ಲ್ಯಾಂಟು, ಇದನ್ನು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಷ್ಟೊಂದು ತಂದಾಕಿದೆ, ಅವಾಗ ಎಲ್ಲ ಹಾಳಾಗ್ಬಿಟ್ಟಿತ್ತು. ಇದು ರೆಡ್ ಕಲರು ಗುಲಾಬಿ ಹೇಳಿದ್ನಲ್ವ, ಎಲ್ಲ ಚೆನ್ನಾಗಿ ಹೂ ಬಿಡ್ತದೆ. ತುಂಬ ದೊಡ್ಡ ದೊಡ್ಡ ಗಿಡ ಆಗ್ಬಿಟ್ಟಿದೆ, ಭಾರ ಆಗ್ಬಿಡ್ತಾ ಇದೆ ಹೂಗೆ. ತುಂಬ ದೊಡ್ಡದಾಗ್ಬಿಟ್ರೆ ಬಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನೇ ಕಟ್ ಮಾಡಿಬಿಟ್ರೆ ಹೊಸ ಹೊಸ ಚಿಗುರು ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಬೇಕು. ಇದು ಆರೆಂಜ್ ಗಿಡ. ಒಟ್ಟಿನಲ್ಲಿ ಇದೆಲ್ಲ ಗುಲಾಬಿ ಗಿಡನೂ ನೀಟಾಗಿ ಕಟ್ ಮಾಡಿ ಗೊಬ್ಬರ ಹಾಕಿ ಹೊಸ ಚಿಗುರು ಬರೋ ಥರ ಮಾಡಬೇಕು. ನೋಡಿ, ಇದು ಫುಲ್ ರೆಡ್ ಇದೆ, ಇನ್ನೊಂದು ಕಡೆ ಪಿಂಕ್ ಬರುತ್ತೆ. ಇಲ್ಲಿದೆ ಏರಿ ತೋರಿಸ್ತೀನಿ ನೋಡಿ, ಇದು ಫುಲ್ ಲೈಟ್ ಪಿಂಕು, ಮತ್ತು ಇನ್ನೊಂದಕ್ಕೆ ಲೈಟ್ ಪಿಂಕು ರೆಡ್ಡು ಮಿಕ್ಸು, ಆ ರೀತಿ ಎಲ್ಲ ಒಂದೇ ಥರ ಕಾಣೋದೇ ಇಲ್ಲ. ನಂಗೆ ಅದಕ್ಕೆ ಈ ಗಿಡ ತುಂಬ ಇಷ್ಟ. ಮತ್ತು ಜಾಸ್ತಿ ಹೂ ಕೂಡ ಬಿಡುತ್ತೆ. ತುಂಬ ದಿನದಿಂದ ಬೇಕು ಬೇಕು ಅಂದ್ಕೊಂಡು ಇವಾಗ ಸಿಕ್ತು ನನಗೆ. ನೋಡಿ, ನಮ್ಮ ಹ್ಯಾಂಗಿಂಗ್ ಪಾಟಲ್ಲೂ ಈಗ ಕೆಳಗಡೆ ಬರುತ್ತಲ್ಲ ಆ ಥರ ಗಿಡಗಳನ್ನ ಹಾಕಿದ್ದೀನಿ. ಸೊ ಅದಕ್ಕೂ ಸ್ವಲ್ಪ ಎಲ್ಲ ಗೊಬ್ಬರ ಎಲ್ಲ ಹಾಕಿ ಈ ಕಡೆ ಎಲ್ಲ ಚಿಕ್ಕ ಚಿಕ್ಕದು ಹಾಕಿದ್ದೀನಿ,
ಆ ಕಡೆ ಎಲ್ಲ ದೊಡ್ಡ ದೊಡ್ಡ ಪಾಟಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಇವತ್ತಿಗೆ ಇಷ್ಟು ಕೆಲಸ ಆಯಿತು.
ನಮ್ಮದು gardening ಕೆಲಸ ಇವತ್ತು ಇಷ್ಟಕ್ಕೆ ಮುಗೀತು. ನನಗಂತೂ ಗಿಡ ಅಂದರೆ ತುಂಬ ಇಷ್ಟ, ನಿಮಗೆಲ್ಲ?